ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸ್ವರ್ಣ ಜ್ಯುವೆಲರ್ಸ್ ಮಾಲೀಕರಿಂದ ಬಡ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಹಾಗೂ ಕಲಿಕಾ ಸಾಮಗ್ರಿಗಳು, ತಟ್ಟೆ ಮತ್ತು ಲೋಟ ವಿತರಣೆ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ನ ಜಲಿಪಿಗಾರಪಲ್ಲಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಚೇಳೂರಿನ ಸ್ವರ್ಣ ಜ್ಯುವೆಲರ್ಸ್ ಮಾಲೀಕರಾದ ಆಂಬಟಿ ಚಂದ್ರಶೇಖರ್ ಮತ್ತು ಅವರ ಧರ್ಮಪತ್ನಿ ಸ್ವರ್ಣಕಲಾ, ಮಗನಾದ ಕಿರಣ್ ಕುಮಾರ್ ಮತ್ತು ಇವರ ಧರ್ಮಪತ್ನಿ ಆಂಬಟಿ ಪೂರ್ಣಿಮಾರವರು ಪ್ರತಿ ವರ್ಷದಂತೆ ಈ ಬಾರಿಯೂ ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಕಲಿಕಾ ಸಾಮಗ್ರಿಗಳು, ತಟ್ಟೆ ಮತ್ತು ಲೋಟ ವಿತರಣೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ದಾನಿಗಳು ಸತತವಾಗಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡುತ್ತಿರುವ ವಿಷಯದ ಬಗ್ಗೆ ಸಿಆರ್ಪಿ ವಿಜಯ್ ಕುಮಾರ್ ಅಭಿನಂದನೆಗಳು ಸಲ್ಲಿಸಿದರು. ಶಾಲೆಯ ಮುಖ್ಯ ಶಿಕ್ಷಕ ಹೈದರ್ ಸಾಬೀರ್ ಅವರು ಮಾತನಾಡಿ, ನಮ್ಮ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡಿದ ಸ್ವರ್ಣ ಜ್ಯುವೆಲರ್ಸ್ ಮಾಲೀಕರಿಗೆ ಕೃತಜ್ಞತೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಈರಪ್ಪ, ಸದಸ್ಯರಾದ ರಾಮಾಂಜನಪ್ಪ, ಲಕ್ಷ್ಮೀ ಮಣಿ, ಅತಿಥಿ ಶಿಕ್ಷಕ ಬಾವಾಕೆ, ಪೋಷಕರು, ಮಕ್ಕಳು ಭಾಗವಹಿಸಿದ್ದರು.
ಹಾಂ ಪಾಪ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸ್ವರ್ಣ ಜ್ಯುವೆಲರ್ಸ್ ಚೇಳೂರು ಹ್ಮ್, ಚಂದ್ರಶೇಖರ ಚಂದ್ರಶೇಖರ್ ಅಂಡ್ ಸನ್ಸ್ ಅವರಿಂದ ಪ್ರತಿ ವರ್ಷನೂ ನಮಗೆ ಸುಮಾರು ಎರಡು ವರ್ಷಗಳಿಂದ ಈ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡೋದಕ್ಕೆ ತುಂಬ ಆಸಕ್ತಿಯನ್ನು ವಹಿಸಿ ಈ ಒಂದು ಮಕ್ಕಳ ಹಿತದೃಷ್ಟಿಯಿಂದ ಪ್ರತಿ ವರ್ಷನೂ ಬಂದು ಶಾಲೆಗೆ ಬೇಕಾಗಿರ್ತಕ್ಕಂತಹ ಕಲಿಕಾ ಸಾಮಗ್ರಿಗಳನ್ನು ಅವರ ಕೈಯಿಂದ ಪ್ರತಿಯೊಂದು ಮಗುವಿಗೂ ಕೊಟ್ಟು ಆ ಮಕ್ಕಳ ಒಂದು ಯೋಗಕ್ಷೇಮವನ್ನು ವಿಚಾರಿಸಿ ಪ್ರತಿ ಮಗುವಿನ ಒಂದು ಏಳಿಗೆಗೋಸ್ಕರ, ಅಂದರೆ ವಿದ್ಯೆಯಲ್ಲಿ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ಅವರ ಕೈಯಲ್ಲಿ ಆದಷ್ಟು ಒಂದು ಸಹಾಯವನ್ನು ಮಾಡೋದಕ್ಕೆ ನಮ್ಮ ಒಂದು ಈ ಒಂದು ಜಿಲಿಪ್ಗಾರಪಲ್ಲಿ ಶಾಲೆಗೆ ಬಂದು ಅವರ ಒಂದು ಕೈಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಈ ಒಂದು ಕಲಿಕಾ ಸಾಮಗ್ರಿಗಳನ್ನ ದೇಣಿಗೆಯಾಗಿ ನೀಡಿರ್ತಾರೆ. ಅವರಿಗೆ ಈ ಒಂದು ನಮ್ಮ ಶಾಲೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯ ಪರವಾಗಿ ಮತ್ತೆ ಮಕ್ಕಳ ಪರವಾಗಿ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.